ಹಾಯ್, ನಮಸ್ತೆ ಎಲ್ಲರಿಗೂ. ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ ಸ್ನೇಹಿತರೆ. ಮಹೇಶ್ವರ ಚುಪ್ರಿ ಅರ್ಥ ಮಾಡ್ತಿದ್ದಾರೆ. ಎಲ್ಲೋ ಬಾರಿ ಕೆಲಸ ಇತ್ತಕ್ಕಂತ ಒಂದು 20 ಪಾಟ ಲೋಡ್ ಹಾಕಿದ್ಲಾಗ್ದಾಗೆ ಇರೋ ಭಾರಿ ಕೆಲಸ ಇರಬೇಕು ಕಂಡ. ಸ್ನೇಹಿತರೆ, ನಮ್ಮಂಥ ಬ್ಯಾಚುಲರ್ ಪರ್ಸನ್ ಎಲ್ಲ ಮಲಗುವಂಥ ಜಾಗ. ನಾವಂತೂ ಮನೆಗಂತೂ ಮಲಗುವುದಿಲ್ಲ, ಎಲ್ಲ ಇಂಥದ್ದೇ ಶೆಡ್ಡಲ್ಲಿ ಮಲಗುದು. ಹಾಂ ಕಣೆ, ಇಲ್ಲೂ ಒಂದು ಸಣ್ಣ ಸೆಡ್ ಇತ್ತು ಕಣೆ, ಇದ್ರಾಗೆಲ್ಲ ಮಲಗೋದು ನಾವು ಮಳೆಗಾಲ ಟೈಮ್, ಬೇಸಿಗೆ ಟೈಮಲ್ಲಿ ಇಲ್ಲೇ ಮಲಗೋದು. ಮನೆಗಂತೂ ಮಲಗಿ ಅಂತೂ ಅಭ್ಯಾಸ ಇಲ್ಲ. ಒಂದು ಏಜ್ ಸ್ಟಾರ್ಟ್ ಮಾಡ್ರ ಮೇಲೆ, ಅಂದರೆ ಏಜ್ ಜಾಸ್ತಿ ಆದಮೇಲೆ, ಅಂದರೆ ಒಂದು ಏಜ್ ಬಂದ ಮೇಲೆ ನೋಡಿ. ಈಗ ನೋಡ್ದಿರ್ಬೋದು, 30 ಪಾಟಲ್ಲಿ 10 ಪಾಟ್ ಮಾತ್ರ ಸರಿ ಉಂಟು, ಮತ್ತು 20 ಪಾಟೆಲ್ಲ ವೇಸ್ಟ್ ನೋಡಿ, ಎಲ್ಲ ಒಯ್ದು ಹಾಕಿರ್ ಕಣೆ. ಹಾಂ, ಕೆಲವರೆಲ್ಲ ಬಲಿ ಕೆಲಸ ಮಾಡ್ತಿದ್ರಪ್ಪ. ನಮ್ಮ ಸಾಹುಕಾರ, ದೋಣಿ ಸಾಹುಕಾರ ಇಲ್ಲಿದ್ರ? ಹಾಂ ಹಾಂ ಹಾಂ, ದೋಣಿ ಸಾಹುಕಾರ ಇಲ್ಲಿದ್ರು. Yes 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 yes. Ramanna, Ramanna, ಎಂತ ರಾಮಣ್ಣ?
ಅದೇನ್ರಿ ಹೌದಾ?
ರಾಮಣ್ಣ, ಎಂತ ಬಲಿ ಕೆಲಸ ಆಗ್ತುಂಟು ರಾಮಣ್ಣ?
ಹೌದಾ?
ಹಾಂ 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 ಹಾಂ. ನೋಡಿ ಸ್ನೇಹಿತರೆ, ಬಲೆ ರಿಪೇರಿ ಕೆಲಸ.
ಹೇಳ ರಾಮಣ್ಣ, ಸಂಪತ್ತು ಯಾವ್ದು ಕೆಲಸ ನಮ್ದು.
ಅದೇ ರೀತಿ ರಾಮಣ್ಣ, ಜಾಳ ಕೆಲಸ ಎಲ್ಲ ಕೆಳೆ ಎಲ್ಲ ಕಟ್ತಿದ್ರಲ್ಲ ರಾಮಣ್ಣ?
ಕೆಳಗೆ ಕೊಟ್ಟದ್ದು.
ಹಾಂ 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 ಹಾಂ. ಅದೇ ರೀತಿ ನಮ್ಮ ಹಿರಿಯ ಮೀನುಗಾರರಾದಂಥ ಮಂಜುನಾಥ ಖಾರಿಯವರು ಕೂಡ ಈಗ ಇದ್ದಾರೆ. ಮಂಜಣ್ಣ, ಮತ್ತು ಮೀನುಗಾರಿಕೆ ಬಗ್ಗೆ ಹೇಳೋದಂತ ಇತ್ತು ನಿಮಗೆ?
ಮೀನುಗಾರಿಕೆ ಬಗ್ಗೆ ಹೇಳುವಂತ ಮೀನುಗಾರರು ನಮಗೆ ಈ ದೊಡ್ಡ ಬೋಟ್ನಿಂದ ನಮಗೆ ತುಂಬ ತೊಂದರೆ ಆಗ್ತಾ ಉಂಟು.
ಹಾಂ
ಅದರಿಂದ ನಮಗೆ ಆ ಬೋಟ್, ನೈಟ್ ಬೋಟನ್ನು ಬ್ಯಾನ್ ಮಾಡಲಿಕ್ಕೆ ಇದು ಮಾಡಬೇಕು, ಏನಾಗಬೇಕು, ಬೋಟ್ ಬ್ಯಾನ್ ಆಗಬೇಕು.
ಹಾಂ, ನೈಟ್ ಬೋಟ್ ಬ್ಯಾನ್ ಆಗಬೇಕು ಮತ್ತು ಬುಲ್ ಟ್ರಾಲ್ ಬ್ಯಾನ್ ಆಗಬೇಕು ಅಂತ ನೀವು ಹೇಳ್ತಿರೋದಲ್ಲ? ಹಾಂ, ಯಾಕಂದರೆ ಅದರಿಂದಾಗಿ ಈಗ ನಮಗೆ ಒಂದು 9 ತಿಂಗಳು ಫಿಶಿಂಗ್ 3 ತಿಂಗಳಿಗೆ ಬಂದಿದೆ.
3 ತಿಂಗಳು ಬಂದಿದೆ.
ಹಾಂ, ಹ್ಞೂ.
ಮತ್ತು ಮೀನೆಲ್ಲ ಮತ್ಸ್ಯ ಎಲ್ಲ ಇದಾಗಿಬಿಟ್ಟಿದೆ ಈಗ.
ಎಲ್ಲ
ಬೋಟೆಲ್ಲ ಇದು ಮಾಡಿ ಸಣ್ಣ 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 ಮೀನನ್ನು ಹಿಡಿದು ನಾಶ ಮಾಡಿಬಿಟ್ಟಿದ್ದಾರೆ.
ಮಸಿ ಬೋಟಲ್ಲಿ ಸಣ್ಣ ಸಣ್ಣ ಮೀನೆಲ್ಲ ಹಾಂ, ಒಂದು ತಾಯಿ ಮೀನೊಟ್ಟಿಗೆ ಮರಿ ಮೀನು ಹೋಯ್ತಂದ್ರೆ ಎಲ್ಲಿ ಬರುತ್ತಲ್ಲ?
ಎಲ್ಲೂ ಬರುದು ಎಲ್ಲ ಖಾಲಿ ಮಾಡಿದ್ದಾರೆ.
ಹ್ಞೂ, ಹೌದು.
ಅದರಿಂದ ಸರ್ಕಾರ ಇದ್ರ ಬಗ್ಗೆ ಇದು ಮಾಡಬೇಕು.
ಹಾಂ, ಸರ್ಕಾರ ಇಷ್ಟು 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 ವರ್ಷದವರಿಗೆ ಬರೀ ಸೂಟ್ ಕೇಸ್ ತಗೊಂಡು ಮನೆ ಮನೆ ದೊಡ್ಡ ದೊಡ್ಡ ಮನೆ ಕಟ್ಟಿದ್ದು, ಫ್ಲ್ಯಾಟ್ ಕಟ್ಟಿದ್ದೇ ಆಯ್ತು. ಮತ್ತು ನಮ್ಮಂಥ ಬಡ ಮೀನುಗಾರರಿಗೆ ಮಾಡೋದು ಎಂಥದ್ದಿಲ್ಲ. ಅದೇ ನಾವು ಮಾತ್ರ ಮೀನು ಹಿಡೋರು ಹಿಡಿತಿತ್ತು ಅಲ್ಲ.
ಎಣ್ಣೆ ರೇಟ್ 35 ರೂಪಾಯಿ.
ನಮ್ದು
ಆ ಎಣ್ಣೆ ರೇಟ್, ಎಣ್ಣೆ ಕೊಡೋರಿಗೆಲ್ಲ ರೇಟ್ ಜಾಸ್ತಿ ಆಯ್ತು.
ಅಲ್ಲ, ನಮ್ದು ಈಗ
ಆ ಮೀನಿಗೆ ಯಾವುದೇ ಗೌರ್ಮೆಂಟಿಂದ ರೇಟ್ ಇಲ್ಲ.
ಮಿನಿಸ್ಟರ್ ಆಯ ಯಾವ ಮಿನಿಸ್ಟರ್ ಬಂದ್ರು ಈ ನಮೂನೆಯ ಇಲ್ಲ.
ಹಾಂ ಹಾಂ,
ಮಿನಿಸ್ಟರ್ ಆದ್ಮೇಲೆ ನಮ್ಗೆ 60 ರೂಪಾಯಿ ಎಣ್ಣೆ ರೇಟ್.
ಮಾಡಿದ ಬಡ ಮೀನುಗಾರರು ಭಾರಿ ಕಷ್ಟ ಆಗಿದ್ರು.
ಹಾಂ,
ಈಗ ಒಂದು ಕೈ ಮುಗಿದು ಹೊರತು ಆದಷ್ಟು ಎಣ್ಣೆ ರೇಟ್ ಕಡಿಮೆ ಮಾಡಿ ಮಾರ್ರೆ.
ಅವರು ಕಮ್ಮಿ ಮಾಡಿದಾಗ ಬಿಟ್ಟಿ ಭಾಗ್ಯದಾಗ ಎಲ್ಲಿ ಕಮ್ಮಿ ಮಾಡ್ತಾರೆ ಹೇಳಿ? ಬಿಟ್ಟಿ ಭಾಗ್ಯದಿಂದಾಗಿ ಈಗ ಜನರಿಗೆ ಕೆಲಸನೇ ಇಲ್ಲಿ ಇದು ಮಾಡಾಕ್ಬಿಟ್ರೆ. ಈಗ ದುಡಿಯುವಂಥ ಯಾವ ಮನಸ್ಸಿದ್ದವನು ಅಲ್ಲ, ದುಡಿಯುವಂಥ ಮನಸ್ಸಿದ್ದನು ದುಡುಕೋದಿಲ್ಲ ಅಂತಕಂದ್ರೆ ಹೆಂಡತಿ ತಿಂಗ್ಳಿಗೆ 2000 ತಂದು ಕೊಡ್ತಲಲ್ಲ ಅಲ್ವಾ?
100 ರೂಪಾಯಿ ಕೊಡ್ತಕ್ಕ ಬರಲಿಲ್ಲ ದೋಣಿನಾಗ, 70-80 ರೂಪಾಯಿ ಕೊಡ್ತಾರೆ.
ಹಾಂ ಹಾಂ,
ಎಣ್ಣೆ ರೇಟ್ 60 ರೂಪಾಯಿ ಮಾಡೋದು ಈಗ.
ಈಗ ಯಾವನಿಗೆ ಗೊತ್ತು?
ಮತ್ತೆ ಪುನಃ 60 58 ಇದ್ದ, ಪುನಃ 60 ಆಯ್ತು.
ಪುನಃ ಹಾಂ ಅಲ್ಲ, ಅವರು ಸೀಮೆಣ್ಣೆ ಸಿಕ್ತಿತ್ತ, ಆ ರೇಟ್ ಜಾಸ್ತಿ ಆಯ್ತು.
40 85 85 86 ಸೀಮೆಎಣ್ಣೆ ಬಂದರು ನಮ್ಗೆ ಸಬ್ಸಿಡಿ ಸಿಕ್ತಿತ್ತ.
ಹಾಂ ಹಾಂ ಹಾಂ,
ಈ ಸರ್ಕಾರ ಬಂದ ಮೇಲೆ ಸಬ್ಸಿಡಿ ಇಲ್ಲ ನಮಗೆ.
ಅಲ್ಲ,
ಭಾರಿ ಹೊಡೆತ ಕೊಟ್ಟಿತ್ತು ಸರ್ಕಾರ ಮೀನುಗಾರ. ಈಗ ಹುಡುಗರೆಲ್ಲ ಮದುವೆ, ಈಗ 1 ಲಕ್ಷ ರೂಪಾಯಿ ಸಂಪಾದನೆ ಮಾಡ್ಕೆ ಎಂತ ಮದುವೆ ಹತ್ರ
ನಿಮ್ಗಂತೂ ಎಂಥದ್ದು ಇಲ್ಲ, ಬರೀ ಹುಡುಗರ ಮದುವೆನೇ ಕಣ್ಣಲ್ಲ ನಿಮಗೆ.
ಹುಡುಗರು ಮದುವೆ ಆದಷ್ಟು ಬೇಗ ಮದುವೆ ಮಕ್ಕಳು ಮಾಡ್ತಾರೆ. ನಮ್ಮ ಮೀನುಗಾರಿಕೆ ದೋಣಿ ಜನ ದೋಣಿ ಜಾಸ್ತಿ ಆಗ್ತೈತಿ ಈಗ.
ಅಲ್ಲ, ಈಗ ಮುಂದಿನ ಜನ್ರೇಷನಿಗೆ ಮೀನುಗಾರಿಕೆ ಅಂತೂ ಸಂಪೂರ್ಣ ಹದಗೆಡೋ ಸ್ಥಿತಿ ಇತ್ತ. ನೀವು ಆದರೂ ಕೂಡ ಮತ್ತು ಮುಂದಿನ ಅವ್ರ ಮಕ್ಕಳು ಮೀನುಗಾರಿಕೆ ಮಾಡ್ರಂದ್ರೆ ಆಗತ್ತಾ?
ಗಾವಿಜ ಬರಗೊತ್ತರು.
ಮಕ್ಕಳು ಮೀನುಗಾರಿಕೆ ಮಾಡೋದು ಬೇಡ, ಹೋಟ್ಲ್ ಕೆಲಸ
ಮಾಡು ಬೇಡ, ಹೋಟ್ಲ್ ಕೆಲಸ ಬೇಡ, ಒಳ್ಳೆ ವಿದ್ಯಾಭ್ಯಾಸ ಕಲಿತು ಯಾವ್ದಾದ್ರು ಜಾಬಲ್ಲಿ ಇರಲಿ ಅಂತೇಳಿ.
ಜಾಬ್ ಕೊಡೋದು ನಮ್ಗೆ SC ST ನಮ್ಗೆ ಇದು ಕೊಡ್ಲಿಲ್ಲ.
ಹಾಂ
ನಮ್ಗೆ ಯಾವ ವರ್ಗನೇ ಇಲ್ಲ ನಮ್ದು.
ಹಾಂ, ಅದೇ ಮೀನುಗಾರ ವರ್ಗಕ್ಕೆ ಎಲ್ಲ ಅವರವರೇ ಮಾಡ್ಕೊಂಡಿರಲ್ಲ.
ನಮ್ದು ಮೀನುಗಾರರು ವರ್ಗನೇ ಇಲ್ಲ. ನಮಗೆ ವರ್ಗ ಇಲ್ಲ,
ಮತ್ತೆ ಮೀನುಗಾರನ ಮಾತ್ರ ಯಾವುದೇ ಇದಿಲ್ಲ, ಸವಲತ್ತು ಇಲ್ದಿದ್ದು ಗೌರ್ಮೆಂಟಿಂದ. ಮತ್ತೆ ಮೀನುಗಾರರಿಂದ ಎಲ್ಲ ಟ್ಯಾಕ್ಸ್ ಮೂಲಕ ಎಲ್ಲ ಸವಲತ್ತು ಗೌರ್ಮೆಂಟಿಗೆ ಹೋದಿತ್ತು. ಆದ್ರೆ ಮೀನುಗಾರರಿಗೆ ಗೌರ್ಮೆಂಟಿಂದ ಯಾವ ಸವಲತ್ತಿಲ್ಲ.
ಯಾವ ಸೌಲಭ್ಯ ಇಲ್ಲ ಮೀನುಗಾರರಿಗೆ, ಏನೂ ಇಲ್ಲ.
ಅದೇ ಏನಿಲ್ಲ, ಒಟ್ಟು ಹೆಸರಿಗೆ ಒಂದು ಸವಲತ್ತು ಕೊಡ್ತಂದು ಹೇಳೋದಷ್ಟೇ. ಎಲ್ಲ ಬರೀ ಹೇಳೋದೇ ಆಯ್ತು ಎಲ್ಲ ರಾಜಕಾರಣಿನೇ ಅಲ್ವಾ ರಾಮಣ್ಣ? ಹ್ಞೂ ಹಾಂ,
ಅವಳ್ದು ಅವಳ್ದು
ಮೀಸೆಯಲ್ಲಿ ಗಡ್ಡೆಲ್ಲ ಹಣ್ಣು ಆಯ್ತು, ಮೀಸೆ ಗಡ್ಡದ ಕಮ್ಗೂ ನಮ್ಗೆ ವ್ಯವಸ್ಥೆ ಇಲ್ಲ. ಪರಿಸ್ಥಿತಿ 9 ತಿಂಗಳಾಯ್ತು.
9 ತಿಂಗಳಾಯ್ತು ಫಿಶಿಂಗ್ ಇಲ್ಲ. ಅವ್ರ ಗಾಣಿ ನಮ್ಮ ಕೆಲಸ ತಪ್ಪುತ್ತ ರಾಮಣ್ಣ ಅಲ್ವಾ?
ಕೊಟ್ಟೆ ಅವನಿಗೆ.
ಯಾವನವ
ಈ ರೀತಿ ಅಂತ ಅಡಿ ಚೇಂಜ್ ಮಾಡೋದಿತ್ತಂತ ರಾಮ.
ನಾವು ಮಾತಾಡಿದ್ರು ಒಳಗೆ.
ರಾಮ, ನಿಮ್ದೆಂತ ಮಾತಾಡೋದಿತ್ತ? ಮಹೇಶ್ವರಿ, ನಿಮ್ದೆಂತ ಮಾತಾಡೋದಿತ್ತ? ಹಾಂ, ಎಂತ ಓಯ್ ರೋಪಿ ನೋವತ್ತು ಹಂಗೆ ಹೊಡೆದ್ರೆ. ಮೀನುಗಾರಿಕೆ ಬಗ್ಗೆ ನಿಮ್ದೆಂತ ಹೇಳೋದಿತ್ತ?
ನಮ್ದಂತಿಲ್ಲ ಏನು.
ಆಗಲೇ ನಮ್ಮ ಹಿರಿಯ ಮೀನುಗಾರರಾದಂಥ ನಮ್ಮ ಶ್ರೀಮಾನ್ ಲಕ್ಷ್ಮೀಕಾಂತ್ ಖಾರಿಯವರು ಕೂಡ ಈ ಕೆಲಸದಲ್ಲಿ ಭಾಗಿಯಾಗಿದ್ದಾರೆ. ಹೆಮ್ಮೆಯ ಯುವಕ ಕೂಡ.
ಮೊದ್ಲೇ ಒಂದೊಂದು
ಈಗ ತಾನೇ ಬಂದಿದ್ದ, ಇಷ್ಟೊತ್ತವರೆಗೆ ಬರಲಿಲ್ಲ ಆಯ್ತಾ. ಆವಾಗ ನಮ್ಮ ಇಂಟರ್ವ್ಯೂ ಕೊಟ್ಟಿದ್ರು. ಈಗ ನಮ್ಮ ಲಕ್ಷ್ಮೀಕಾಂತ್ ಅವರು ಸ್ವಲ್ಪ ಯಾವ್ದಾದ್ರು ಇಂಟರ್ವ್ಯೂ ಕೊಡೋದಿದ್ರೆ ಕೊಡಿನಿ.
ಏನ್ ಕೊಡು ಮಾರಾಯ, ನಮ್ ಕತೆ ಏನ್ ಈ ನಮೂನಿ ಗಾಳಿ ಬೀಸ್ದಾಗಿದ್ರೆ ಏನಿಲ್ಲ.
ಹಾಂ,
ಚಾಪ್ಟರ್ ನಾನು ಇದು ಮೊದಲು ಚಾಪ್ಟರ್ ಹಾರಿ ಹೋಗ್ತಾ
ಚಿಲ್ಲಿ ಕೊಡ ಹನುಮಂತ.
ಹನುಮಂತ ಚಿಗ್ಲಿ ಕೊಡಿ ಹೋಗಿ.
ಇಲ್ದಾಗ ಹನುಮಂತ ಅವರಿಂದ
ಒಂದು ಇಲ್ಲ.
ಹಾಂ,
ಟೆಕ್ನಾಲಜಿ
ನಮ್ಮ.
ಟೆಕ್ನಾಲಜಿ ಜಾಸ್ತಿ ಆಗಿ ಅದ ಗತಿ ಅಲ್ದ ಫಿಶಿಂಗ್ ಹೋಯ್ತಲ್ದೆ.
ಅದು ಏನು ಅಧೋಗತಿಯಾಗಿದೆ, ಅಧೋಗತಿ,
ಹಾಂ ಹ್ಞೂ ಇನ್ನೊಂದ್ಸಲ ಹೇಳಿ
ಅಧೋಗತಿ. ವಿಘ್ನೇಶ್ ಇನ್ನೊಂದು
ಸ್ನೇಹಿತರೆ, ಇಷ್ಟೊತ್ತರಿಗೆ ನಮ್ಮ ಮೀನುಗಾರ ಕೆಲವು ಕಷ್ಟ ಎಲ್ಲ ಕೇಳಿದ್ರಿ ನಮ್ಮ ಮಂಜಣ್ಣಿಂದ. ಹಾಗೆ ನಾವು ಬ್ಯಾಚುಲರ್ಸ್ ಮಲಗುವಂಥ ಜಾಗ ನೋಡ್ಕೊಂಡು ಒಂದ್ಸಲ ಇಲ್ಲಿ ಕಣಿ, ಹಿಂಗಿಂದೇ ಸೆಡ್ ನೋಡಿ, ಇಲ್ಲಿ ನೋಡಿ, ಎಲ್ಲಿ ನೋಡಿ, ಇದೇ ಸೆಡ್.
ಮೊನ್ನೆ ಹೇಳೋದು ಹಾಕಿದ್ರೆ ಬಿಟ್ಟಿಲ್ಲ.
ಒಂದು ಕಮ್ಮಿಂದ ನೋಡಿ ಒಂದು 6 ಜನ ಮಲಗ್ಬೋದ ಇಂಥ ಸೆಡ್ ಎಲ್ಲ ಒಳ್ಳೆ ಐತೆ ನೋಡಿ. ಮಳೆಗಾಲದ ಯಾವ ಟೆನ್ಷನ್ ಇಲ್ಲ, ಗಾಳಿ ಬಂದರೂ ಯಾವ ಸೌಂಡು ಗೊತ್ತತ್ತಿಲ್ಲ, ಗೊರ್ರ ಅಂತತ್ತ, ಅದ್ರಾಗೂ ಒಳ್ಳೆ ನಿದ್ರೆ ಬದತ್ತ.
ಸೌಂಡ್ ಅಲ್ದ.
ಅದೇ ರೀತಿ ಇವತ್ತಿನ ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಸ್ನೇಹಿತರೆ. Thank you.